ಸೊ ಇವಾಗ ನಾವು ಹಲವಾರು ಕಡೆ ಒಂದು ಪಾರ್ಟಿ ಮಾಡೋಣ, ಇಲ್ಲ ಒಂದು ಗೆಟ್ ಟುಗೆದರ್, ಒಂದು ಒಕೇಶನ್ ಹೋಗ್ಬೇಕಂದ್ರೆ ನಮಗೊಂದು ಎಂಟರ್ಟೈನ್ಮೆಂಟ್ ಬೇಕಾಗಿದೆ. ಅದಕ್ಕೆ ಹಲವಾರು ಮ್ಯೂಸಿಕ್ ಸಿಸ್ಟಮ್ ಇದೆ. ಬಟ್ ಹಲವಾರು ಜನಕ್ಕೆ ಬಂದ್ಬಿಟ್ಟು ಒಂದು ಫ್ಯಾಮಿಲಿ ಇಲ್ಲ ಕಪಲ್ಸ್ ಇಲ್ಲ ಮಕ್ಕಳ ಜೊತೆ ಹೋಗುವಾಗ ಇಲ್ಲ ಫ್ರೆಂಡ್ಸ್ ಜೊತೆ ಹೋಗುವಾಗ ಒಂದು ಮೂವಿ ಎಂಜಾಯ್ ಮಾಡೋಣ ಅಂತ ಅವ್ರಿಗೆ ಒಂದು ಯೋಚನೆ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಮಗೆ ಒಂದು ಲ್ಯಾಪ್ಟಾಪು ಇಲ್ಲ ಮೊಬೈಲ್ ತುಂಬ ಚಿಕ್ಕ ಸ್ಕ್ರೀನ್ ಆಗಿರುತ್ತೆ. ಅದ್ರಲ್ಲಿ ನಾವು ನೋಡಿ ಮೂವಿ ಎಂಜಾಯ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡಿ ಒಂದು ಪಾಪ್ಕಾರ್ನು ಇಲ್ಲ ಲೈಕ್ ಡ್ರಿಂಕ್ಸು, ನಾ ಹೇಳ್ತಾ ಇರೋದು ಕೊಕೋ ಕೋಲಾ ಆ ಥರ ಡ್ರಿಂಕ್ಸು, ನೀವು ಹೇಳ್ಕೊಂಡಿರೋ ಡ್ರಿಂಕ್ಸ್ ಎಲ್ಲ. ಸೊ ಅದನ್ನ ಎಂಜಾಯ್ ಮಾಡ್ಕೊಂಡೆ ನಾವು ಒಂದು ಒಳ್ಳೆ ಮೂವಿ ನೋಡ್ಬೇಕು ಅನ್ನುವಾಗ ನಮ್ಗೊಂದು ದೊಡ್ಡ ಸ್ಕ್ರೀನ್ ಬೇಕಾಗಿರುತ್ತೆ. ಸೊ ಅದಕ್ಕೆ ಯಾವುದೇ ಥರ ಒಂದು ಆಪ್ಷನ್ ಇಲ್ಲದೆ ಇರೋ ಟೈಮಲ್ಲಿ, ಇಲ್ಲ ನಾವು projector ಟೈಪ್ ಹೋದ್ರೂ ತುಂಬ ಎಕ್ಸ್ಪೆನ್ಸಿವ್ ಪ್ರೊಜೆಕ್ಟರ್ಸ್ ಇರುತ್ತೆ. ಬಟ್ ನಮಗೆ ಯೂಸರ್ ಫ್ರೆಂಡ್ಲಿ ಆಗು ಪ್ಲಸ್ ಅಡಿಷ್ನಲ್ ಫಿಲಿಮ್ ಕ್ವಾಲಿಟಿ, ಯಾಕಂದ್ರೆ ಪ್ರೊಜೆಕ್ಟ್ ಅಂದ್ರೆ ಫಿಲಿಮ್ ತುಂಬ ಮುಖ್ಯ. ಸೊ ಆ ಥರ ಒಂದು ರೀತಿಯಲ್ಲಿ ಇವತ್ತು ನಾವು ಒಂದು ಪ್ರಾಡಕ್ಟ್ನ ನಿಮ್ಗೆ ತೋರಿಸ್ತೀನಿ, ತುಂಬ ಒಂದು ರೀಸನಬಲ್ ಪ್ರೈಸಲ್ಲಿ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಗಿಜ್ಬಾಟ್ ಕನ್ನಡಗೆ. It's me Giri. And ಇವತ್ತು ನಮ್ಮ ಹತ್ರ ಇರೋದು ಒಂದು LED projector. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ತುಂಬಾ ಕಾಂಪ್ಯಾಕ್ಟ್ ಇದೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ವೆಯ್ಟ್ ತುಂಬಾ ಕಡಿಮೆ ಇದೆ, ತುಂಬಾ ಕಾಂಪ್ಯಾಕ್ಟ್ ಇದೆ. ಇದ್ರಲ್ಲಿ ಮೇನ್ ಒಂದು ಅಡ್ವಾಂಟೇಜ್ ಏನಂದ್ರೆ, ಇದು ನಿಮಗೆ 30,000 ಅವರ್ಸ್ ತನಕ ನೀವು ಮೂವೀಸು ಇಲ್ಲ ವಿಡಿಯೋಸು ನೀವು ಬಂದ್ಬಿಟ್ಟು ಪ್ಲೇಬ್ಯಾಕ್ ಮಾಡ್ಬೋದು. ಪ್ಲಸ್ ಇದು 24 ಇಂದ ಹಿಡಿದು 60 ಇಂಚಸ್, ಒಂದು 60 ಇಂಚ್ ಟಿವಿಯಲ್ಲಿ ನೀವು ನೋಡಿ ಎಂಜಾಯ್ ಮಾಡ್ಬೇಕಂದ್ರೆ ನೀವು ಅದನ್ನ ಎಂಜಾಯ್ ಮಾಡ್ಬೋದು ಔಟ್ಡೋರ್ಲಿ. ಇದಕ್ಕೆ ಬೇಕಾಗಿರೋದು ಎರಡೇ ವಿಷಯ, ಒಂದು ಪವರ್ ಸಾಕೆಟು, ಇನ್ನೊಂದು ಅದಕ್ಕೆ ಬೇಕಾಗಿರೋ ಒಂದು ಸೋರ್ಸ್, ಪ್ಲಸ್ ಒಂದು ಎಂಟಿ ವಾಲ್ ಇಲ್ಲ ಒಂದು ಎಂಟಿ ಸ್ಕ್ರೀನ್, ಯಾವ್ದಿದ್ರು ನೀವು ಆರಾಮಾಗಿ ಪ್ರೊಜೆಕ್ಟ್ ಮಾಡ್ಕೋಬಹುದು. ಇದ್ರ ಬಗ್ಗೆ ಇನ್ನೂ ಹೇಳಕ್ ಮುಂಚೆ ಇದ್ರಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಇದು ತುಂಬಾ ರೀಸನಬಲ್ ಪ್ರೈಸ್. ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಇದು ಹಲವಾರು ಆನ್ಲೈನ್ ಪೋರ್ಟಲ್ಗಳಲ್ಲಿ ನಿಮ್ಗೆ ಸಿಗತ್ತೆ. ನಿಮ್ಗೆ ಯಾವುದು ನೀವು ರೆಗ್ಯುಲರ್ ಆಗಿ ಟ್ರಸ್ಟ್ ವರ್ತಿ ಪೋರ್ಟಲ್ ಅನ್ಸುತ್ತೋ ನೀವು ತಗೋಬಹುದು. ಬಟ್ ಸಿಮಿಲರ್ ಒಂದು projector ಮಲ್ಟಿ ಬ್ರ್ಯಾಂಡ್ಸ್ ಅಲ್ಲಿ ನೀವು ನೋಡ್ಬೋದು. ಯಾಕಂದ್ರೆ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋರು ಒಂದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಬಟ್ ಅದಕ್ಕೆ ನೀವು ಬ್ರ್ಯಾಂಡ್ಸು ಹಲವಾರು ಬ್ರ್ಯಾಂಡ್ಗಳಿದೆ, ಹಲವಾರು ಪ್ರೈಸ್ಗಳಿದೆ. ಸೊ ನೀವು ಆನ್ಲೈನ್ ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ, ಸಿಮಿಲಾರಿಟಿ ಇರುತ್ತೆ. ಸೊ ನೀವು ಫಸ್ಟ್ ನೋಡುವಾಗ ಒಂದು ಚಿಕ್ಕದಾಗಿ ಒಂದು ಯೂಸರ್ ಮ್ಯಾನ್ಯಲ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಅದು ಇದನ್ನ ಹೆಂಗೆ ಆಪರೇಟ್ ಮಾಡೋದು ಅಂತ. ಇದು ನೀವು ಮೊಬೈಲಲ್ಲಿ ಕನೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ನಿಮ್ಮ ಹತ್ರ ಈ ಥರ ಒಂದು SD card ಇದ್ರೆ ಈ SD card use ಮಾಡಿ ಕನೆಕ್ಟ್ ಮಾಡ್ಬೋದು. ಹಂಗಿಲ್ಲ ಅಂದ್ರೆ ಒಂದು ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಬೋದು. ಬಟ್ ಇದರಲ್ಲಿ ಡಿಫಾಲ್ಟ್ ಆಗಿ ಬರೋದು ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ, ಕರೆಂಟ್ ಅಡಾಪ್ಟರ್, ಅದನ್ನ ಯೂಸ್ ಮಾಡ್ಕೋಬೋದು. ಪ್ಲಸ್ ನಿಮಗೆ 3 in 1 channel ಕೊಟ್ಟಿದ್ದಾರೆ, left audio, left and right audio plus video. ಹಳೆ ಕಾಲದಲ್ಲಿ DVD ಎಲ್ಲ ನೋಡ್ತೀರ ಆ ಥರ ಒಂದು, ಪ್ಲಸ್ ಅದನ್ನ ಕನ್ವರ್ಟ್ ಮಾಡಿ ಇದಕ್ಕೆ ಒಂದು ಸಿಂಗಲ್ ಇನ್ಪುಟ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನೀವು HDMI cable ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬಹುದು. HDMI cable ಇದ್ರೆ ನಿಮಗೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಬಟ್ ನನ್ನ ಪ್ರಕಾರ ಈ ತರ ಒಂದು ಕಾಂಪ್ಯಾಕ್ಟ್ ವಿಷಯನ ನೀವು ತಗೊಂಡು ಹೋಗ್ಬೇಕಂದ್ರೆ ಒಂದು ಮೂವಿನ ನಾವು ಆಲ್ರೆಡಿ ಪ್ಲಾನ್ ಮಾಡಿರ್ಬೋದು. ಇದು ನಿಮ್ಮ ಪ್ರೊಜೆಕ್ಟರ್ನ ಒಂದು ಔಟ್ಲುಕ್ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಇದು ಝೂಮ್ ಅಡ್ಜಸ್ಟ್ಮೆಂಟು ಇಲ್ಲ ಕ್ಲಾರಿಟಿ ಅಡ್ಜಸ್ಟ್ಮೆಂಟ್ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಹಲವಾರು ಮ್ಯಾನ್ಯುಯಲ್ ಆಪ್ಷನ್ಸ್ ನಿಮ್ಗೆ ಕೊಟ್ಟಿದ್ದಾರೆ, ನೆಕ್ಸ್ಟ್ ಫಾರ್ವರ್ಡ್, ಫೋಲ್ಡರ್ಸ್ ಜಸ್ಟ್. ಇದ್ರ ಜೊತೆನೆ ನಿಮಗೆ ಒಂದು ಕಾಂಪ್ಯಾಕ್ಟ್ ರಿಮೋಟು ಇದೆ, ನೀವು ಯೂಸ್ ಮಾಡ್ಕೋಬೋದು. ಬಟ್ ನನ್ನ ಸಜೆಷನ್, ನಾನು ಇದನ್ನ ನೋಡಿದ ತನಕ ಇದರಲ್ಲಿ ಮೈಕ್ರೋ SD card ನೀವು ಯೂಸ್ ಮಾಡಿ, ನಿಮ್ಗೆ ಬೇಕಾಗಿರೋ ಯಾವುದೋ ಒಂದು ಮೂವಿನ ನೀವು ಕ್ಲೀನಾಗಿ ಪ್ಲಾನ್ ಮಾಡಿ ಅದರಲ್ಲಿ ನೀವು ತೊಗೊಂಡೋದ್ರೆ, ಇದರಲ್ಲಿ ಯಾವ್ಯಾವ ಫಾರ್ಮೆಟ್ ಯೂಸ್ ಮಾಡೋದು ಅಂತ ಅವ್ರು ಹೇಳಿದ್ದಾರೆ, ಅದ್ರ ಪ್ರಕಾರ ನೀವು ಅದನ್ನ ತೊಗೊಂಡೋಗ್ಬೋದು. ಇದರ ಒಂದು ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದರಲ್ಲಿರೋದು ಯೂಶಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, 24 ಇಂದ ಹಿಡಿದು 60 ಇಂಚಸ್ ತನಕ ನಾವು ಸೈಜ್ ಅಡ್ಜಸ್ಟ್ ಮಾಡ್ಬೋದು. ಸೈಜ್ ಪ್ರಕಾರ ನಾ ಹೇಳ್ಬೇಕಂದ್ರೆ ಇದು ನಾವು ಒಂದು ಬ್ರೈಟ್ ಆಗಿರೋ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ಈ projector ಕ್ಲಾರಿಟಿ ನಿಮಗೆ ಅಷ್ಟು ಕಾಣಿಸಲ್ಲ. ಬಟ್ ಇದು ನೀವು ನೋಡುವಾಗ ನಿಮ್ಗೆ ಆ ವಿಷುವಲ್ಸು, ಇದರ ಕ್ಲಾರಿಟಿ ವಿಷುವಲ್ಸು ನಿಮಗೆ ಡಿಸ್ಪ್ಲೇ ಆಗತ್ತೆ. ಚಿಕ್ಕ ಸೈಜಿಂದ ಹಿಡಿದು ಮ್ಯಾಕ್ಸಿಮಮ್ ಸೈಜ್ ತನಕ ನಾವು ಟ್ರೈ ಮಾಡ್ತೀವಿ, 60 ಇಂಚ್ ಸೈಜು. ಬಟ್ ಅದಕ್ಕೆ ಸ್ವಲ್ಪ ಡಾರ್ಕ್ ಎನ್ವಿರಾನ್ಮೆಂಟ್ ಬೇಕು ಆ ಕ್ಲಾರಿಟಿ ನೀವು ನೋಡೋಕ್ಕೆ. ನಾನು ವಿಷುವಲ್ ಅಲ್ಲಿ ನಾನು ತೋರಿಸಿರ್ತೀನಿ. ನೆಕ್ಸ್ಟ್ ಹಂಗೆ ನೋಡಂಗಿದ್ರೆ ಇದರಲ್ಲಿ ನಿಮಗೆ ಮಲ್ಟಿ ಮೀಡಿಯಾ ಕೊಟ್ಟಿದ್ದಾರೆ, ಮ್ಯೂಸಿಕ್, ಫೋಟೋಸ್ ವ್ಯೂ ಮಾಡಂಗಿದ್ರೆ ಫೋಟೋಸ್ ವ್ಯೂ ಮಾಡ್ಬೋದು, ಪ್ಲಸ್ ವಿಡಿಯೋಸ್ ನೋಡಂಗಿದ್ರೆ ವಿಡಿಯೋಸ್ ನೋಡ್ಬೋದು, ಟೆಕ್ಸ್ಟ್ ಮೆಸೇಜಸ್ ನೋಡಂಗಿದ್ರೆ ನೋಡ್ಬೋದು. ಸೊ ಹಲವಾರುಗಳಿದೆ. ಬಟ್ ಇದರಲ್ಲಿರೋ ಒಂದು ಮೇಜರ್ ಅಡ್ವಾಂಟೇಜ್ ಆಲ್ರೆಡಿ ಹೇಳಿರೋ ಥರ ಇದರ ಲೈಫ್ ಟೈಮ್ ನೋಡಿದ್ರೆ ನಿಮಗೆ 30,000 ಅವರ್ಸ್ ಇದರ ಲೈಫ್ ಟೈಮ್. ಯಾಕಂದ್ರೆ projector ಅಲ್ಲಿ ಯೂಶುವಲ್ ಆಗಿ ಒಂದು ಫಿಲ್ಮ್ ಇರುತ್ತೆ, ಆ ಫಿಲ್ಮ್ ಬರ್ನ್ ಆಗ್ತಾ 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 ಖಾಲಿ ಆಗ್ತಾನೆ ಇರುತ್ತೆ. ಸೊ ಈ ತರ ಒಂದು ಪ್ರಾಡಕ್ಟು ನಾನು ಹೇಳಿದ ಥರ 1500 ಇಂದ 1900 ಒಳಗೆ ನಮ್ಮ ಒಂದು, ಯಾಕಂದ್ರೆ ನಾವು ಒಕೇಶನಲ್ ಆಗಿ ಯೂಸ್ ಮಾಡೋದು. ಸೊ ಹಲವಾರು ತಿಂಗಳುಗಳು ಖಂಡಿತ ಇದು ಬರುತ್ತೆ ನೀವು ರೆಗ್ಯುಲರ್ ಮೂವೀಸ್ ನೋಡಂಗಿದ್ರು. ಮೆಟೀರಿಯಲ್ ಬಗ್ಗೆ ಹೇಳ್ಬೇಕಂದ್ರೆ ನೋಡುವಾಗ ನಿಮ್ಗೆ ಡ್ಯೂಯಲ್ ಟೋನ್ ಇದೆ. If in case ನಿಮ್ಗೆ ಸ್ವಲ್ಪ ಹೈ ಸ್ಟ್ಯಾಂಡ್ಸ್ ಬೇಕು ನಿಮ್ಮ ಸ್ಕ್ರೀನ್ ಪ್ರೊಜೆಕ್ಟ್ ಮಾಡ್ಬೇಕಂದ್ರೆ ಇದರಲ್ಲಿ ನಿಮಗೆ ಒಂದು ಟ್ರೈಪಾಡ್ ಹೋಲ್ಡರ್ ಇದೆ. ನೀವು ನಾರ್ಮಲ್ ಆಗಿ ಒಂದು ಫೋನ್ ಹೋಲ್ಡರ್ ಇಲ್ಲ ಒಂದು ಕ್ಯಾಮ್ರಾ ಯೂಸ್ ಮಾಡೋ ಟ್ರೈಪಾಡ್ನ ಇದಕ್ಕೆ ಟ್ರೈಪಾಡ್ ಆಗಿ ಯೂಸ್ ಮಾಡಿ ನೀವು ಅದನ್ನೇ ಇನ್ಪುಟ್ ಮಾಡ್ಬೋದು. ಇದರಲ್ಲಿ AV ಕೊಟ್ಟಿದ್ದಾರೆ. If in case ನಿಮಗೆ ಶಬ್ದ ಬರಬಾರ್ದು ಅಂದ್ರೆ ಹೆಡ್ಫೋನ್ ಸಾಕೆಟು ಇದೆ. ಪ್ಲಸ್ ಇದರಲ್ಲಿ ಇನ್ಬಿಲ್ಟ್ ಸ್ಪೀಕರ್ ಇದೆ. If in case ನೀವು ಸ್ಪೀಕರ್ ಕ್ಯಾರಿ ಮಾಡಕ್ಕೆ ಮರ್ತೋದ್ರು ಒಂದು ಡೀಸೆಂಟ್ ಆಗಿ ಒಂದು ಒಕೇಶನ್ ಎಂಜಾಯ್ ಮಾಡೋಕ್ಕೆ ಇದರಲ್ಲಿ ನಿಮಗೆ ಒಂದು ಇನ್ಬಿಲ್ಟ್ ಸ್ಪೀಕರ್ ಕೊಟ್ಟಿದ್ದಾರೆ. ಇದೊಂದು ಜಸ್ಟ್ ಒಂದು ಔಟ್ಲುಕ್ ಆಫ್ ಈ LED projector. ಇದನ್ನ ನಾನು ಯೂಸ್ ಮಾಡಿ ಇದರ ಎಫೆಕ್ಟಿವ್ನೆಸ್ ಎಷ್ಟಿದೆ, ಪ್ಲಸ್ ಇದರಲ್ಲಿ ಏನಾದರೂ ಡಿಸ್ಅಡ್ವಾಂಟೇಜಸ್ ಇದೆಯಾ, ಇದೆಲ್ಲ ನಾನು ಈ ವಿಡಿಯೋ ನೋಡ್ತೀನಿ. ಅದೆಲ್ಲನೂ ನೀವು ನೋಡ್ಬೇಕಂದ್ರೆ ಮರೀದೆ ಗಿಜ್ಬಾಟ್ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ನ ನೀವು ಕ್ಲಿಕ್ ಮಾಡಿ. ಸೊ ನಿಮಗೆ ಇದರ ನಾನು ಇನ್ನೂ R&D ಮಾಡಿ ಇದರಲ್ಲಿ ಇರೋ ಒಂದು ಕ್ವಾಲಿಟಿನ ಯೂಸ್ ಮಾಡಿ ಒಂದು ಲಾಂಗ್ ಟರ್ಮ್ ರಿವ್ಯೂ ಮಾಡಿ ನಾನು ನಿಮಗೆ ಅದನ್ನ ತಿಳಿಸ್ತೀನಿ. ಸೊ ಇವಾಗ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಗಿಜ್ಬಾಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada Gizbot. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and enjoy your movies.